ನಾವು ಇದು ಒಂದು ಮಹತ್ತರವಾದಂಥ ಒಂದು ಹೊಸ ಕಾರ್ಯಕ್ರಮ ನಾವು ಮಾಡ್ತಾಯಿದ್ದೀವಿ. ತಮಗೆಲ್ಲ ನೋಡಿರ್ಬೋದು, ಈ ವರ್ಷ ಈ ವರ್ಷದ ಬಜೆಟ್ನಲ್ಲಿ ಪ್ರಧಾನಮಂತ್ರಿಯವರು ಕೇಂದ್ರದ ಒಂದು ಆಯುರ್ವೇದದಲ್ಲಿ ಘೋಷಣೆ ಮಾಡಿದ್ದಾರೆ, ಡೇ ಈ ಡೇ ಕೇರ್ ಕಿಮೋಥೆರಪಿ ಕೇಂದ್ರಗಳನ್ನು ಮಾಡಬೇಕು ಅಂತ. ಆದರೆ ನಾವು ಹೋದ ವರ್ಷವೇ ಘೋಷಣೆ ಮಾಡಿ ಈ ವರ್ಷ ಅನುಷ್ಠಾನನೇ ಆಗೋಗ್ತಾ ಇದೆ. ಮತ್ತು ಇದು ಭಾಳ ವಿಶೇಷವಾದಂಥ ರೀತಿಯಲ್ಲಿ ಇದನ್ನು ಮಾಡ್ತಕ್ಕಂಥದ್ದಕ್ಕೆ ನಾವು ಕ್ರಮ ತಗೊಂಡಿದ್ದೇವೆ. ಇದರಲ್ಲಿ ನಿಮಗೆ ಪ್ರೆಸ್ ನೋಟ್ನಲ್ಲಿ ಯಾವ್ಯಾವ ಅನುಕೂಲತೆಗಳೇನು ಅಂತ ನಾವು ಹೇಳಿದ್ದೀವಿ. ನಮ್ಮ ಜವಾಬ್ದಾರಿ ಏನಿರ್ತದೆ ನಮ್ಮ ಆಸ್ಪತ್ರೆಗಳಲ್ಲಿ ಮತ್ತು ಹಬ್ ಆಸ್ಪತ್ರೆಗಳಲ್ಲಿ ಏನು ಜವಾಬ್ದಾರಿ ಇರ್ತದೆ ಅದನ್ನು ಕೂಡ ಸ್ಪಷ್ಟವಾಗಿ ಹೇಳಿದ್ದೇವೆ. ನಮ್ಮಲ್ಲಿ ಖಂಡಿತವಾಗಿಯೂ ಒಂದು ಸಾರ್ವ ಜನರಿಗೆ ಅವ್ರಿಗೆ, ಯಾಕಂದರೆ ನಮ್ಮಲ್ಲಿ ಕ್ಯಾನ್ಸರನ್ನು ಯಾರು ಚ ಅವ್ರಿಗೆ ಕ್ಯಾನ್ಸರ್ ಇದೆ ಅಂತ ತಿಳ್ಕೊಳ್ಳುವಂಥದ್ದು, ತಪಾಸಣೆ ಮಾಡೋದು ನಾವು ಮಾಡೋಕ್ಕೆ ಹೋಗಲ್ಲ. ಯಾರಿಗೆ ಕ್ಯಾನ್ಸರ್ ಆಗಿದೆ, ಯಾರಿಗೆ ಅವ್ರ ಕ್ಯಾನ್ಸರ್ ಆಗಿದೆ ಅಂತ ಗೊತ್ತಾಗಿದೆ ಅಂಥವ್ರಿಗೆ ಈ ಏನು ಕಿಮೋಥೆರಪಿ ಟ್ರೀಟ್ಮೆಂಟ್ ತೊಗೊಳ್ಬೇಕಾಗಿದೆ, ಅದಕ್ಕೋಸ್ಕರನೇ ಅವರು ದೂರ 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 ಊರುಗಳಿಗೆ ಹೋಗ್ಬೇಕಾಗ್ತದೆ. ಈಗ ಹಾವೇರಿಯಲ್ಲಿ ಇರೋನು ಅವನು ಹುಬ್ಬಳ್ಳಿಗೆ ಹೋಗ್ಬೇಕಾಗ್ಬೋದು ಅಥವಾ ಬೆಂಗಳೂರಿಗೆ ಬರಬೇಕಾಗ್ಬೋದು, ಈ ಥರ ಆಗ್ತಾಯಿದೆ. ಸೊ ನಾವು ಕೇವಲ ಅವ್ರಿಗೆ ಈ ಕಿಮೋಥೆರಪಿ ಟ್ರೀಟ್ಮೆಂಟನ್ನು ಕೊಡ್ತಕ್ಕಂಥದ್ದೇ ನಮ್ಮ ಒಂದು ಮುಖ್ಯವಾದಂಥ ಒಂದು ಜವಾಬ್ದಾರಿ ನಮ್ಮದು. ಮತ್ತು ಅದಕ್ಕೆ ಅಗತ್ಯ ಇರುವಂಥ ಔಷಧಿಗಳೇನಿರ್ತದೆ ಮತ್ತು ಅದಕ್ಕೆ ಏನೇನು ಬೇಕು ಅದೆಲ್ಲ ನಾವು ಕೊಡಿಸ್ತೀವಿ ಅವ್ರಿಗೆ. ಸೊ ಈ ಥರ ನಮ್ಮ ಒಂದು ವ್ಯವಸ್ಥೆಯಲ್ಲಿ ನಾವು ತೊಗೊಂಬಂದಿದ್ದೀವಿ. ಮತ್ತು ನಮ್ಮಲ್ಲಿ ಎಲ್ಲ ಟ್ರೈನಿಂಗು ಕೂಡ ನಡೆಸಾಗಿದೆ ಪ್ರತಿಯೊಂದು ಕೂಡ ನಮ್ಮ, ಯಾಕಂದರೆ ಇದಕ್ಕೆ ಸ್ಪೆಷಲೈಸ್ಡ್ ಟ್ರೀಟ್ಮೆಂಟ್ ಬೇಕು. ನಾನು ನಮ್ಮ ನರ್ಸ್ಗಳು ಕೂಡ ಯಾವ ರೀತಿಯಾಗಿ ಈ ಈ ಕಿಮೋಥೆರಪಿಯನ್ನು ಅಳವಡಿಸ್ಬೇಕು, ನರ್ಸಸ್ಸು ಟ್ರೈನಿಂಗ್ ಮಾಡಿದ್ದೀವಿ, ಫಾರ್ಮಸಿಸ್ಟು, ಕೌನ್ಸಿಲರು ಮತ್ತು ಒಬ್ಬ ಮೆಡಿಕಲ್ ಆಂಕಾಲಜಿಸ್ಟು ಈ ಹಬ್ ಆಸ್ಪತ್ರೆ ನಮ್ಮನ್ನು ಬರ್ತಾ ಹೋಗ್ತಾ ಬರ್ತಾ ಹೋಗ್ತಾ ಇರ್ತದೆ ಇರ್ತಾರೆ. ಸೊ ಈ ಥರವನ್ನು ನಾವು ಮಾಡಿದ್ದೀವಿ. ಸೊ ಇಷ್ಟು ಈ ಕಾರ್ಯಕ್ರಮವನ್ನು ನಾಳೆ ಉದ್ಘಾಟನೆ ಆಗಲಿದೆ. ಇದು ಬಹುಶಃ ಒಂದು ಕ್ರಾಂತಿಕಾರಿಯ ಹೆಜ್ಜೆ ಅಂತ ಹೇಳೋದು ಕೂಡ ತಪ್ಪಾಗಲಾರ್ದು ಅಂತ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಅದರಿಂದ ಇದು ಒಂದು ವಿಶೇಷವಾದಂಥ ಕಾರ್ಯಕ್ರಮ. ನಾಳೆ ಸಿದ್ದರಾಮಯ್ಯ ಸಾಹೇಬರು ಮೈಸೂರಿನಲ್ಲಿ ನಮ್ಮ ಜಿಲ್ಲಾ ಆಸ್ಪತ್ರೆ ಏನಿದೆ ಅಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಏಕಕಾಲದಲ್ಲಿ ಹದಿನಾರು ಜಿಲ್ಲಾ ಉಳಿದ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಈ ಡೇ ಕೇರ್ ಕಿಮೋಥೆರಪಿಯನ್ನು ನಾವು ಉದ್ಘಾಟಿಸಲಿದ್ದೇವೆ. ನಮ್ಮ ಜನರಿಗೆ ಇದರಿಂದ ಅವ್ರಿಗೆ ಸಾಕಷ್ಟು ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಹೇಳಿ ನಿಮ್ಮದು ಏನು ಪ್ರಶ್ನೆ ಇದ್ದರೆ ಕೇಳ್ಬೋದು.